ದಾದಾ ಹೆಂಗೆ ಹೇಳ್ತಾರ ನೋಡ್ರಿ, ಅವ್ರ ಮಾತು ಕೇಳ್ತೈತಿ ನೋಡ್ರಿ, ಆ ಥರ ಮಾಡೋದು. ಇವಾಗ ಇಲ್ಲದ್ರ ರಾಯಬಾಗದ ಬಂದವ್ರಿ. ಅಲ್ಲಿ ಯಾನ್ ಕಂಟಿನ್ಯೂ ಮಳಿ ಚಲೋ ಐತಿ ನೋಡ್ರಿ. ಮಳಿ ಫುಲ್ ಕಂಟಿನ್ಯೂ ಐತಿ. ಎಲ್ಲ ಪೂರ ಮೈ ಎಲ್ಲ ತೋದ್ರ ಅದ್ದ ಐತ್ರಿ. ಅಣ್ಣ, ಅದಕ್ಕೆ ಹಿಂಗೆ ಮ್ಯಾಗ ಮಾಡ್ತೇಳ್ರಿ ಕೇಳ್ರಿ ಹಂಗ. ಗಾಡಿಯಿಂದ ಎಣ್ಣೆ ಮುಗೀತು.
ಜೈ ಶ್ರೀರಾಮ್ ಎಲ್ಲರಿಗೂ. ಇವಾಗೆಲ್ಲ ಬೆಳಿಗ್ಗೆ 6 ಗಂಟೆ ಐತ್ರಿ. ಇಷ್ಟು ಜಲ್ದಿ ಎದ್ದು ತಯಾರಾಗಿ ಎಲ್ಲಿ ಹೊಂಟಿ ಅನ್ನತ್ರಿ. ಇವತ್ತಿಲ್ಲದನ್ನ ರಾಯಬಾಗ್ ಮುಂದೆ ಒಂದು 10-15 ಕಿಲೋಮೀಟ್ರ್ ಮ್ಯಾಗ ಕರಿಸಿದ್ದೇಶ್ವರ ಗುಡಿ ಐತ್ರಿ. ಅಲಕ್ನೂರು ಕರಿಸಿದ್ದೇಶ್ವರ ಗುಡಿ ಅಂತ ಐತಿ. ಅದ್ರದ್ದೊಂದು ಸ್ಪೆಷಲ್ ಇನ್ಸ್ಟಾಗ್ರಾಮ್ ಸಲ ವಿಡಿಯೋ ಮಾಡೋದ್ನು. ಅದನ್ನ ಇವಾಗ ಬೆಳಿಗ್ಗೆ ಮಾಡ್ಕೊಂಡಿದ್ದೇವ್ರಿ. ಅದಕ್ಕೆ ಎರಡು ರೂಟ್ ಅವ್ರು ಹೋಗಕ್ಕ ಒಂದಲ್ದಿದ್ರೆ ಇದು ಕುರ್ಚಿ ಮ್ಯಾಗಿನ ಹಿಂಗೆ ಉಗಾರ ಕುರ್ಚಿ ಮ್ಯಾಗಿಂದ ಈ ಥರ ಹೋದ್ರಿ ಒಂದು 10 ಕಿಲೋಮೀಟ್ರ್ ಕಮ್ಮಿ ಆಗ್ತೈತಿ, 30 ಕಿಲೋಮೀಟ್ರ್ ಹತ್ರ ಹಿಂಗೆ ಹೋಯ್ತ್ರೆ. ಅದೆಲ್ಲ ರಾಯಬಾಗ್ ಮ್ಯಾಗಿಂದ ಆಚೆ ಹೋಯ್ತಂದ್ರೆ 41 ಕಿಲೋಮೀಟ್ರ್ ಆತ್ರಿ, 11 ಕಿಲೋಮೀಟ್ರ್ ಜಾಸ್ತಿ ಆಗ್ತೈತಿ. ಆದರೆ ಇವಾಗ ಹೊಳಿ ಬಂದಿತ್ತಿರಲಿ, ಅದ್ರ ಸಲ ಕುರ್ಚಿ ಫುಲ್ ಅಸ್ಕು ಬಂದಿದ್ರಿ ಪೂರ. ಅಲ್ಲಿ ತಸ್ಕು ಹೋಗಿ ಬರಲ್ಲ, ಅದಕ್ಕೆ ಆ ರೂಟ್ ಕ್ಯಾನ್ಸಲ್ ಐತ್ರಿ. ಅದಕ್ಕೇನು ಸುತ್ತಕ್ಕೆ ಹಿಂಗೆ ಅಂಕ್ಲಿ ಮ್ಯಾಗಿಂದ ಹಾಸಿ ರಾಯಬಾಗ್ ಹೋಗಿ ಅಲ್ಲಿಂದ ಮತ್ತು ಅಲಕ್ನೂರ್ಗೆ ಹೋಗಿ ಆ ದೇವ್ರ ತಲದ ವಿಡಿಯೋ ಎಲ್ಲ ಮಾಡ್ಕೊಂಡ್ ಬರ್ಬೇಕ್ರಿ. ಈಗ ಹೋಗುಣ್ರಿ ಆತ. ಇದಕ್ಕೆ ಒಬ್ಬ ಹೊಂಟಿಲ್ರಿ, ಕನು ಭೀ ಬರ್ಕದ. ಕನು ಇಲ್ಲದ್ರ ಜುಗುಳ್ದಾಗಿದ್ದಾರೆ ನಾ ಅವ್ನು ಇಲ್ಲದ್ರ ಏನು ಹೋಗಿ ಜುಗುಳ್ದಂಗೆ ಕರ್ಕೊಂಡು ಅಲಕ್ನೂರ್ಗೆ ಹೋಗಿ ವಿಡಿಯೋ ಮಾಡ್ಕೊಂಡು ಎಲ್ಲ ಮಾಡಿ ಬರ್ತಾ ಇಲ್ಲದ್ರ ಅವ್ನು ಅಲ್ಲಿ ಅಂಕ್ಲಿ ಬ್ಯಾಂಕ್ ಬಿಡ್ನತ್ತ ರೀ. ಮತ್ತು ಕೆಲ್ಸಕ್ಕೆ ಹೋಗ್ಬೇಕಲ್ಲೇ 9 ಗಂಟೆ ಒಳಗಂದ್ರೆ ವಿಡಿಯೋ ಮಾಡ್ಕೊಂಡು ರೀ. ಜಲ್ದಿ ಹೋಗುಣ್ರಿ ಅಂತ.
ಅಂಕ್ಲಿ ಬಂದ ತಕ್ಷಣ ನೋಡ್ರಲ್ಲ, ಮಳೆನೇ ಚಾಲೂ ಐತೆ ನೋಡ್ರಿ. ಸಣ್ಣ ಚಾಲೂ ಐತ್ರಿ ಅಲ್ಲಿ ಊರಾಗಿದ್ದವಾಗ. ಹಂಗೆ ಬಂದು ಇಲ್ಲಿ ಅಂಗ್ಲಿ ಬರ್ನ ಸ್ವಲ್ಪ ಜೋರು ಐತ್ರಿ. ಹಂಗೆ ಹೋಗ್ಬೇಕನ್ನಕತ್ತಿದ್ರು ಕರೆ ಫುಲ್ ಮೈಯೆಲ್ಲ ತೋದ್ರೆ ಟ್ರಾಡ್ ಆಗ್ತೈತ್ರಿ. ಈಗ ನೋಡ್ರಲ್ಲ, ಪೂರ ಮೈಯೆಲ್ಲ ತೊಯ್ದ್ರಿ, ಗಾರ ಐತಿ ಪೂರ. ಮತ್ತು ಇವಂಗ ಬೇರೆ ಮೊನ್ನೆ ಆರಾಮ್ ತಪ್ಪಿತ್ರಿ. ಅದಕ್ಕೆ ಒಂದು 1000 ರೂಪಾಯಿ ಖರ್ಚು ಮಾಡಿದ, 1000 ರೂಪಾಯಿ. ಮತ್ತು ನನ್ನ ಸಲ ಮತ್ತೊಮ್ಮೆ 1000 ರೂಪಾಯಿ ಖರ್ಚು ಮಾಡೋದು ಬೇಡ. ಅದಕ್ಕೆ ಸ್ವಲ್ಪ ಮಳೆ ಕಮ್ಮಿ ಆಗೋಣ ಅಂತ ಹೋಗ್ರಿ ಅದು. ಇವಾಗ ಇಲ್ಲತ್ರ ರಾಯಬಾಗದ ಬಂದವ್ರಿ. ಅಲ್ಲಿ ಯಾನ್ ಕಂಟಿನ್ಯೂ ಮಳಿ ಚಲೋ ಐತಿ ನೋಡ್ರಿ. ಮಳಿ ಫುಲ್ ಕಂಟಿನ್ಯೂ ಐತಿ. ಎಲ್ಲ ಪೂರ ಮೈ ಎಲ್ಲ ತೋದ್ರ ಅದ್ದ ಐತ್ರಿ. ಅದಕ್ಕೆ ಒಂದು ಕಪ್ ಚಾ ಕುಡಿರತ್ತ ಬಿಸಿ ಬಿಸಿ. ಅನ್ನ ಇಲ್ಲದ್ರ ಮಾನಸಿಕ ಆಗತ್ತಾರ. ಯಾಕಂದ್ರೆ ಒಂದು 9:30 ಅಂದ್ರೆ ಹೋಗೋದ ಮಳಿ ಹಸ್ಕು ಬಿಡ್ವಾತು. ಮಳಿ ಇಲ್ಲ ಇದ್ರ ಹಾದಿ ಸಾಕ್ತೈತ್ರಿ, ಇಲ್ಲ ಸಾಗುಲ್ಲ. ಏನ ಇಲ್ಲಿಂದ 19 ಕಿಲೋಮೀಟ್ರ್ ಐತ್ರಿ ಹೋಗೋದು. ಚಾರ ಕೊಂಡಿರ್ತ ಫಸ್ಕ್ ಯಾರು. ಮತ್ತಿದೆಲ್ರ ಮಳಿ ಬೆಳಕಿದ್ದಿ ಆಕಾರ ನೋಡ್ತಂದ್ರೆ ಮತ್ತೆ ಹೊಳಿ ಕೇಳೋಲ್ರಿ ಅದು. ಅಲಕ್ನೂರು ಕರಿಸಿದ್ದೇಶ್ವರ ಗುಡಿಗೆ ಬಂದು ರೀ. ಮತ್ತೆ ಇಲ್ದ್ರ ಗಣು ಇಲ್ಲದ್ರ ಹೋದ್ರವ ಅವ್ರ ಮ್ಯಾನೇಜರ್ಗಳು ಕಾರ್ ಬಂದಿತ್ತು ರೀ. ಕಾರ್ ಗಾಡಿ ಅವ ಊರಿಗೆ ಹೋದ. ಯಾಕಂದ್ರೆ ಅವ್ಗೆ ಲೇಟ್ ಆಕೈತ್ರಿ. ಮಳಿ ಸಲ ಒಂದು ಎರಡು ಮೂರು ಕಡೆ ನಿಂತು ರೀ. ಅದ್ರ ಸಲುವಾಗಿ ಒಂದು ತಾಸು ಹತ್ರ ಮುರಿತು. ಅದಕ್ಕೆ ಬರಕ್ಕೆ ಲೇಟ್ ಆಯ್ತು. ಅಣ್ಣ ಅವ್ನು ಹಚ್ಕೊಡ್ಸೇನ್ರಿ. ಮತ್ತೆ ಅಲ್ಕ ಅವ್ಗೆ ಮನೆ ಬೇರೆ ಆರಾಮ್ ತಪ್ಪಿತ್ರಲ್ಲ. ಅದಕ್ಕೆ ಮತ್ತೆ ಮಳೆ ತೋಸ್ಕೊತ ಹೋಗೋದ, ತೋಸ್ಕೊತ ಬರೋದ. ಮತ್ತೆ ಆರಾಮ್ ತಪ್ಪಿತಂದ್ರೆ ಮನೆ ಬಸ್ಕೊ ಹತ್ತಿ ಅದಕ್ಕೆ ಹಚ್ಕೊಡ್ಸು. ಇಲ್ಲ ಗುಡಿ ಏನೋ ಏನು ದೇವ್ರ ದರ್ಶನ ತೊಗೊಂಡ್ರಿ ಆತ. ದರ್ಶನ ತೊಗೊಂಡು ಇನ್ಸ್ಟಾಗ್ರಾಮ್ ಸಲ ಮೇನ್ ಮಾಡೋದಿದ್ರಿ, ಅದ್ರ ಸಲ ಕ್ಲಿಪ್ಪು ತೊಗೊಂಡ್ರಿ. ಮತ್ತೆ ಹೋಗೊಂಡ್ರಿ ಆತ ತೋರ್ಸ್ಕೊತ.
ಇದರಿ ಕರಿ ಸಿದ್ದೇಶ್ವರ ಗುಡಿ. ಇವು ದೇವ್ರ ದರ್ಶನ ಎಲ್ಲ ಐತ್ರಿ. ಮತ್ತು ಇಲ್ಲಿ ಏನಾನ ಕ್ಲಿಪ್ಗಳು ತೊಗೊಂಡ್ರೆ ವಿಡಿಯೋ ಕ್ಲಿಪ್ಗಳು ಎಲ್ಲ ವಿಡಿಯೋ ಕ್ಲಿಪ್ ಎಲ್ಲ ತೊಗೊಂಡ್ರಿ. ಏನಿಲ್ತದ್ರ ಇಲ್ಲಿ ಆನಿ ಮತ್ತು ಒಂದು ಕುದುರೆ ಐತ್ರಿ ಇಲ್ಲಿ ಒಳಗೆ. ಅದನ್ನ ತೋರಿಸ್ತಾನತ್ರಿ ನಿಮ್ಗೆ. ಮನ್ಯಾಗ ತೋರ್ಸ್ಕೊಂಡು ನನ್ನ ಪೂರಾ ಮೈ ಎಲ್ಲ ಹಿಂಗೆ ನಡ್ಕಿದ್ರಿ ಗಡಗಡ. ಏನಿಲ್ಲ ಇಲ್ಲಿ ಇದನ್ನ ಆನೆ ಮತ್ತು ಕುದುರೆ ನೋಡ್ತಾರೆ. ಅದಾಗನೇ ಇಲ್ಲಿ ಖಾಯಂ ದಾಸೋಹ ಚಾಲು ಇರ್ತೈತ್ರಿ. ಅನ್ನ ಪ್ರಸಾದ ಇರತೈತ್ರಿ. ಅನ್ನ ಸಾರ ಇಲ್ಲಾಂದ್ರೆ ಚಾ ಭೀ ಮಾಡ್ತಾರೆ ರೀ. ಎಲ್ಲ ಇರ್ತೈತ್ರಿ, ಎಲ್ಲ ಥರದ ನಾಷ್ಟಕ್ಕೆ ಎಲ್ಲ ಇರ್ತೈತ್ರಿ. ಅದಕ್ಕೆ ದಚ್ಚಗೆ ಇಲ್ಲಿದ್ರೆ ಅಂದ್ರೆ ಇಲ್ಲಿ ತಿನ್ನೋಣ್ರಿ ಆತ, ತಿಂದಿಲ್ದಿದ್ರೆ ಮತ್ತು ಮಳ್ಯಾಗ ಹೋಗೋಣ್ರಿ. ಮಳೆ ಹಸ್ಕು ಕಂಟಿನ್ಯೂ ಐತೆ ರೀ. ಸಣ್ಣ ಏನ್ ಬೀಳ್ಕಿದ್ ನೋಡ್ರಿ, ಅದು ಮಳೆಗೆ ಹಸ್ಕು ಬಂದ ಎಲ್ಲ ಕಂಟಿನ್ಯೂ ಬೀಳತೈತಿ, ಬೀಳಕೈತಿ. ಅದಕ್ಕೆ ತೋರ್ಸ್ಕೊತಾನೆ ಹೋಗ್ಬೇಕ್ರಿ ಇನ್ನು ಹೋಗುವಾಗ ಭೀ. ಇಲ್ಲಿ ನೋಡ್ರಿ ಕುದುರೆಲ್ ಕೈ ಇಲ್ಲಿ ಐತ್ರಿ. ಮತ್ತು ಆನೆ ಇಲ್ಲದ್ರ ಅಲ್ಲಿ ಐತಿ. ಹಿಂದಿನ ಬಂದಿರಲ್ಲ ಅವಾಗ ಆನೆ ಇಲ್ದ ಮದ ಇರ್ತರಿ, ಮದ ಇರ್ತಾರೆ, ಹತ್ಯಾಗ ಬಿಡ್ಲ ಅವಾಗ ಬಿಡ್ಲಾಗಿರೋ. ಅದಕ್ಕೆ ವಿಡಿಯೋ ಮಾಡ್ಕೊಡ್ಲಾಗಿರಿ. ಈಗ ಇಲ್ದ್ರೆ ಆನೆಲ್ಲ ನಾರ್ಮಲ್ ಐತಿ. ತೋರಿಸ್ತಾನೆ ಬರ್ರಿ. ಎಲ್ಲಿಂದ ಹೋಗೋದು ಇಲ್ಲಿ? ತೋರಿಸ್ತಾನೆ ತೋರಿ. ಅಣ್ಣ ಅದಕ್ಕೆ ಹಿಂಗೆ ಮ್ಯಾಗ ಮಾಡ್ತೇಳ್ರಿ ಕೇಳ್ರಿ ಹಂಗೆ ನೋಡ್ರಿ. ದಾದಾ ಹೆಂಗೆ ಹೇಳ್ತಾರ ನೋಡ್ರಿ, ಅವ್ರ ಮಾತು ಕೇಳ್ತೈತಿ ನೋಡ್ರಿ, ಆ ಥರ ಮಾಡೋದು. ಇವಾಗ ಇಲ್ದಿದ್ರೆ ಬೆಳಂಗಿ ಸರೋಳ ತೆಗೆದನ್ರಿ. ಇಲ್ಲಿಂದ ಇನ್ನೊಂದು ಮನಿ ಒಂದು 6 ಕಿಲೋಮೀಟರ್ ಆತಿ. ಗಾಡಿಯಿಂದ ಎಣ್ಣೆ ಮುಗೀತು. ಅದು ಹರಿವತ್ತಿಲ್ಲದ್ರೆ ಎಣ್ಣೆ ಹಾಕೊಂಡೇನ್ರಿ. ಪೈಲ ಒಂದು 100 ರೂಪಾಯ್ದು ಎಣ್ಣೆ ಹತ್ರ ಗಾಡ್ಯಾಗ, ಮತ್ತೊಂದು ಹರಿವತ್ತು 3 ರೂಪಾಯ್ದು ಎಣ್ಣೆ ಹಾಕೊಂಡು ಹೋಗೇನ್ರಿ. ಇಲ್ಲಿ ಬಂದು ಪೂರಾ ಗಾಡಿ ಬಂದು ಬಿತ್ರಿ. ಈಗ ಈ ಟಾಕೆ ತಗದ್ ನೋಡ್ರಿ, ಟಾಕೆದಾಗ ಭೀ ಎಣ್ಣೆ ಇಲ್ರಿ ಜಾಸ್ತಿ. ಅದಕ್ಕೆ ಇಲ್ದಿದ್ರೆ ನಾ ಅಣ್ಣ ಫೋನ್ ಹಚ್ಚನ್ರಿ, ಅಣ್ಣ ಬರ್ಕಾರು, ಅಣ್ಣ ಬರ್ನ ಹೋಗ್ರಿ ಅಂತ. ಇವಾಗ ಇಲ್ದ್ರೆ ಮಮ್ಮಿ ಬೆಲ್ಲದ ಫ್ಯಾಕ್ಟ್ರಿ ಕೆಲಸ ಮಾಡ್ತಾರಲ್ಲಗ್ರಿ, ಅಲ್ಲಿ ಸ್ವಲ್ಪ ಕೆಲಸ ಐತ್ರಿ, ಅದಕ್ಕೆ ಅಲ್ಲಿ ಹೋಗುಣ್ರಿ ಆತ. ನೋಡ್ರಲ್ಲ ಬೆಳಿಗ್ಗೆಯಿಂದ ಮಳೆ ಏನು ಚಾಲೂ ಐತಿ ನೋಡ್ರಿ, ಕಂಟಿನ್ಯೂ ಮಳೆ ಐತ್ರಿ, ಬಂದ ಇಲ್ರಿ ಜರಾ ಬಿ. ನೋಡಿ ಇನ್ನ ಬಿ ಚಾಲೂ ಐತ್ರಿ.
ಟೈಮ್ 7 ಗಂಟೆ ಐತ್ರಿ. ಇವಾಗ ಇಲ್ದೆ ಎಲ್ಲ ಮುಗಿದ್ರಿ, ಲಾಸ್ಟ್ ಗಮ್ಮೆ ಹಾಕಿದರು. ಮಮ್ಮಿಗಳೆಲ್ಲ ತುಂಬ್ಕಾರ ನೋಡ್ರಿ. ಲಾಸ್ಟ್ ಒಮ್ಮೆ ಇಲ್ದಿದ್ರೆ ಮಮ್ಮಿ ಎಲ್ಲ ತುಂಬ್ಕಾರ್ರಿ. ನಾ ಇಲ್ದಿದ್ರೆ ಇದು ಬಾಕ್ಸ್ ಪ್ಯಾಕ್ ಮಾಡಿದನು. ಇವೇನದವ್ರಲ್ಲ ಇದನ್ನೆಲ್ಲ ಕಾಗದ ಹಾಕಿದವ್ರಿ. ಕಾಗದ ಅಲ್ಲಿ ತೊಗೊಂಬಂದು ಗಮ್ಯದ ಹಾಕೊಂಡು ತೊಗೊಂಬಂದು ಇಲ್ಲಿ ಇಟ್ಟು ಅದನ್ನ ಮೊನ್ನೆ ಆರಾಕ್ಬಿಟ್ಟು ಅದನ್ನ ಕಾಗದ ಹಾಕೊಂಡು ಅದ್ರ ಬಾಕ್ಸ್ ಪ್ಯಾಕ್ ಮಾಡ್ಕೊಂಡ್ರಿ. ನೋಡಿ, ಇವೆಲ್ಲ 5 ಕಿಲೋದು ನೋಡ್ರಿ. ಪೂರ ಇಲ್ಲಿ ತುಂಬ್ಕಾರ ನೋಡ್ರಿ. ಮಮ್ಮಿ ಇದಾರ ತುಂಬ್ಕಾರ. ಇಲ್ಲೆಲ್ಲ ಕೆಲಸ ಎಲ್ಲ ಮುಗೀತು. ಇನ್ನು ಮನೆಗೆ ಹೋಗಿ ವ್ಲಾಗ್ ಎಡಿಟ್ ಮಾಡ್ರಿ ಆತ. ಮತ್ತು ಇವತ್ತು ವ್ಲಾಗ್ ಅಪ್ಲೋಡ್ ಮಾಡಿಲ್ರಿ, ಯಾಕಂದ್ರೆ ಸ್ವಲ್ಪ ನಿನ್ನೆ ಏನೋ ವಿಡಿಯೋ ಸ್ವಲ್ಪ ಮಾಡ್ಲಾಗಿನು, ಅಂದ್ರೆ ಇನ್ಸ್ಟಾಗ್ರಾಮ್ ಅಟ್ಟ ಮಾಡೀನಿ, ಯೂಟ್ಯೂಬ್ ಮಾಡ್ಲಾಗಿನು, ಅದಕ್ಕೆ ಒನ್ ಡೇ ಮಿಸ್ ಆಯಿತು. ಅದ್ರ ಮುಂದೆ ಏನಿದೆ ನೋಡಿ ವಿಡಿಯೋಗಳು ಒಂದು ಭೀ ಮಿಸ್ ಆಗೋಲ್ಲ. ಅದು ಹೇಳಿದಂದ್ರೆ 365 ಡೇಸ್ ಫುಲ್ ಕಂಟಿನ್ಯೂ ಬಿಡ್ಬೇಕಂತ ಅದನ್ನು ಬಿಡತ್ತಾನ್ರಿ, ಕಂಟಿನ್ಯೂ ಬಿಡ್ರಿ ಆತ. ಏನಾಗೈತೆ ಅಂದ್ರೆ ರೀ, ಟೈಮ್ ಮ್ಯಾನೇಜ್ಮೆಂಟ್ ಆಗೋತು. ಅದ್ರ ಸಲುವಾಗಿ ವಿಡಿಯೋಗಳು ಸ್ವಲ್ಪ ಬೈದನ ಹಾಕೋರಿ ಯೂಟ್ಯೂಬ್ದಾಗ. ಇಲ್ಕ ಒಂದೊಂದು ದಿವ್ಸ ಬರವಲ್ ತಪ್ಪಿ ಯಾವಾಗಾರ. ಹತ್ರ ಅದನ್ನ ಭೀ ಟೈಮ್ ಕರೆಕ್ಟ್ ಇದನ್ನ ಮಾಡಿ ಇನ್ನೇ ಮುಂದೆ ಯಾವ ಒಂದು ಭೀ ವಿಡಿಯೋ ಮಿಸ್ ಆಗೋಲ್ಲ, ಎಲ್ಲ ಹಂಗೆ ಬರ್ಬೇಕು ಹಂಗೆ ಮಾಡ್ರಿ.
ಮಮ್ಮಿ ಎಲ್ಲ ಮಸ್ತ್ ಅಡುಗೆ ಮಾಡಿದರು, ಬಜ್ಜಿ ಮತ್ತು ಸ್ಯಾಂಡ್ಗಿ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆ ಇದ್ರ ಊಟ ಮಾಡ್ರಿ ಅತ್ತ. ಇವತ್ತಿನ ಬ್ಲಾಗ್ ಎಲ್ಲ ಸನ್ಸ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನದ ಮುಂದೆ ನೋಡಿದಾಗ ರಾಧೆ ರಾಧೆ.